ತಂದೆಯನ್ನು ಕೊಲೆಗೈಯ್ಯಲು ಸುಪಾರಿ ನೀಡಿದ್ರಾ ಚೈತ್ರಾ ಕುಂದಾಪುರ? ಬಾಲಕೃಷ್ಣ ನಾಯಕ್ ಪೊಲೀಸರ ಮೊರೆ ಹೋದ ಕತೆ. ಚೈತ್ರಾ ಕುಂದಾಪುರ ಮತ್ತು ಅವರ ತಂದೆ ಬಾಲಕೃಷ್ಣ ನಾಯಕ್ ನಡುವಿನ ಸಂಬಂಧ ಈಗ ಗಂಭೀರ ಗೊಂದಲದ ಹಂತಕ್ಕೆ ತಲುಪಿದೆ. ಇಬ್ಬರೂ ಪರಸ್ಪರ ಆರೋಪ ಪ್ರತ್ಯಾರೋಪಗಳ ನಡುವೆ ಸಿಲುಕಿದ್ದು, ಇದೀಗ ತಂದೆ ಬಾಲಕೃಷ್ಣ ಅವರು ಮಗಳ ವಿರುದ್ಧ ಕೊಲೆ ಬೆದರಿಕೆಯ ಆರೋಪವನ್ನು ಮಾಡಿದ್ದು, ಈ ಪ್ರಕರಣ ಎಲ್ಲಿಗೆ ಹೋಗುತ್ತದೆ ಎಂಬುದು ಎಲ್ಲರಿಗೂ ಕುತೂಹಲದ ವಿಷಯವಾಗಿದೆ. ಈ ಜಗಳದ ಮೂಲವೇನು? ಬಾಲಕೃಷ್ಣ ಅವರು ಚೈತ್ರಾ ಮೇಲೆ ದುಡ್ಡಿನ ವ್ಯವಹಾರಗಳಲ್ಲಿ ಅಕ್ರಮತೆಗಳಿವೆ ಎಂದು ಆರೋಪಿಸಿದ್ದಾರೆ. ಅವರು ಹೇಳುವಂತೆ, ಚೈತ್ರಾ ಗೆಳೆಯರೊಂದಿಗೆ ಮನೆಗೆ ಬಂದು ದೊಡ್ಡ ಪ್ರಮಾಣದ ಹಣದ ವ್ಯವಹಾರ ಮಾಡುತ್ತಿದ್ದಳು. ಒಂದು ದಿನ ರಾತ್ರಿ ಕೋಟ್ಯಂತರ ರೂಪಾಯಿ ಎಣಿಸುತ್ತಿದ್ದಾಗ ಬಾಲಕೃಷ್ಣ ಭಯಗೊಂಡು ಪ್ರಶ್ನಿಸಿದಾಗ ಮಗಳು ಮತ್ತು ಅವರ ಗೆಳೆಯರು ದಬಾಯಿಸಿದರು. ಈ ಕಾರಣದಿಂದ ಬಾಲಕೃಷ್ಣ ಅವರು ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಾರೆ. ನಂತರ ಗೊತ್ತಾದಂತೆ ಈ ಹಣವು ಗೋವಿಂದ ಪೂಜಾರಿಯವರ ಹಣವಾಗಿದೆ. ಈ ವಿಷಯವನ್ನು ಯಾರಿಗೂ ಹೇಳಬಾರದು ಎಂಬ ಭಯದಿಂದ ಬಾಲಕೃಷ್ಣ ಅವರ ಪತ್ನಿ ರೋಹಿಣಿ ಮತ್ತು ಮಗಳು ಚೈತ್ರಾ ಅವರು ಅವರಿಗೆ ಮಾನಸಿಕ ಮತ್ತು ದೈಹಿಕ ಹಿಂಸೆ ನೀಡಲು ಆರಂಭಿಸಿದ್ದಾರೆ. ಇದನ್ನೇ ಮುಂದುವರೆಸಿ ಬಾಲಕೃಷ್ಣ ಅವರು ತಮ್ಮ ಮಗಳು ಚೈತ್ರಾ ಅವರ ಮದುವೆ ವಿಷಯಕ್ಕೂ ಸಂಬಂಧಿಸಿದಂತೆ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಚೈತ್ರಾ ತನ್ನ ಸ್ನೇಹಿತ ಶ್ರೀಕಾಂತ್ ಅವರನ್ನು ಮದುವೆಯಾಗಲು ನಿರ್ಧರಿಸಿದ್ದಾಗ ಬಾಲಕೃಷ್ಣ ಅವರು ಆ ಮದುವೆ ಸರಿಯಲ್ಲ ಎಂದು ತಡೆಯಲು ಯತ್ನಿಸಿದ್ದರು. ಆದರೆ ಚೈತ್ರಾ ಆತನನ್ನು ಬಿಟ್ಟು ಬೇರೆ ಹುಡುಗನನ್ನು ಮದುವೆಯಾಗುವುದಾದರೆ 5 ಲಕ್ಷ ರೂಪಾಯಿ ನೀಡಬೇಕು ಎಂದು ಒತ್ತಾಯಿಸಿದ್ದಾಳೆ. ಈ ವಿಚಾರದಲ್ಲಿ ಬಾಲಕೃಷ್ಣ ಅವರ ಪತ್ನಿ ರೋಹಿಣಿ ಕೂಡ ಭಾಗಿಯಾಗಿದ್ದಾಳೆ ಎಂದು ಅವರು ದೂರಿನಲ್ಲಿ ಹೇಳಿದ್ದಾರೆ. ಇದನ್ನೇ ತಲುಪಿಸಿ ಬಾಲಕೃಷ್ಣ ಅವರು ತಮ್ಮ ಮಗಳು ಚೈತ್ರಾ ಅವರಿಂದ ಭಯಂಕರ ಬೆದರಿಕೆಗಳನ್ನು ಅನುಭವಿಸುತ್ತಿದ್ದಾರೆ. ಮದುವೆಗೆ ಬಾರದಿದ್ದರೆ ಭೂಗತ ದೊರೆಗಳ ಮೂಲಕ ಕೊಲೆಗೈಯುವಂತೆ ಬೆದರಿಕೆ ನೀಡಲಾಗಿದೆ ಎಂದು ಅವರು ಹೇಳಿದ್ದಾರೆ. ಅವಳು ಆಸ್ತಿಗಾಗಿ ಯಾವ ಹೇಯ ಕೃತ್ಯಕ್ಕೂ ಸಿದ್ಧಳಾಗಿದ್ದಾಳೆ. ನಾನು ಸತ್ತು ಹೋಗಿದ್ದೇನೆ ಎಂದು ಹೇಳುತ್ತಾ ನನ್ನನ್ನು ಹಿಂಸಿಸುತ್ತಿದ್ದಾಳೆ. ನನಗೆ ರಕ್ಷಣೆ ನೀಡಿ ಎಂದು ಬಾಲಕೃಷ್ಣ ಅವರು ಕೋರಿದ್ದಾರೆ. ಈ ಕುಟುಂಬದ ಗೊಂದಲಗಳು ಈಗ ಪೊಲೀಸ್ ತನಿಖೆಯ ಹಂತಕ್ಕೆ ತಲುಪಿದ್ದು, ಮುಂದಿನ ಬೆಳವಣಿಗೆಗಳು ಎಲ್ಲರಿಗೂ ಆಸಕ್ತಿಯ ವಿಷಯವಾಗಿದೆ. ಚೈತ್ರಾ ಮತ್ತು ಬಾಲಕೃಷ್ಣ ನಡುವಿನ ಈ ಕತೆ ಯಾವ ದಿಕ್ಕಿಗೆ ಸಾಗುತ್ತದೆ ಎಂಬುದನ್ನು ನೋಡಬೇಕಿದೆ. ಇನ್ನಷ್ಟು ಸಿನಿಮಾ ಮತ್ತು ಮನರಂಜನೆ ಸುದ್ದಿಗಳಿಗಾಗಿ ನಮ್ಮ ವೆಬ್ಸೈಟ್ ಭೇಟಿ ನೀಡಿ.